Hello friends, welcome to Take It Smart. Friends, ಇವತ್ತು R R B group D ಇದು ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟು ಯಾವ ರೀತಿ ನಡೀತಂತ ಡೀಟೇಲಾಗಿ ನೋಡೋಣ. ಫ್ರೆಂಡ್ಸ್, ಇದಕ್ಕೂ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇದು ಯಾವಾಗಂದರೆ ಇಪ್ಪತ್ತಾರು ಮೂರು ಎರಡು ಸಾವಿರದ ಹತ್ತೊಂಬತ್ತು ಮೊನ್ನೆ ನಡೆದ R R B group D ರಿಸ್ result ಬಂತಲ್ಲ, ಅದಾದ ತಕ್ಷಣ ಪಿ ಇ ಟಿ ಇಟ್ಟಿದ್ರು ಅವ್ರು ಅವ್ರಿಗೆ ಇದು ಹುಬ್ಳಿಯಲ್ಲಿ ನಡೆದಂಥದ್ದು. ಇಲ್ಲಿ ಯಾವ ರೀತಿ ನಡೀತಂತ ಡೀಟೇಲಾಗಿ ನೋಡೋಣ. ಫ್ರೆಂಡ್ಸ್, ಮೊದಲಿಗೆ ಏನು ಮಾಡ್ತಾರೆ ಅಂದರೆ ಮೊದಲಿಗೆ morning six o'clock, seven o'clock, eight o'clock ಹಿಂಗೆ ಬ್ಯಾಚ್ ಕರೀತಾರೆ. ಒಂದು ಬ್ಯಾಚಿಗೆ ಎರಡರಿಂದ ಮೂ ಮುನ್ನೂರು ಜನ ಕರೀತಾರೆ. ಸ್ಟಾರ್ಟಿಂಗ್ ಏನು ಮಾಡ್ತಾರೆ ಅಂದರೆ ನೀವು ಒಂದೊಂದು ಬ್ಯಾಚಲ್ಲಿ ಆಧಾರ್ ಕಾರ್ಡ್ ತೊಗೊಬೇಕು, ಒಂದೊಂದರಲ್ಲಿ ಇಲ್ಲ, ಓನ್ಲಿ ಹಾಲ್ ಟಿಕೆಟ್ ತೊಗೊಂಡ್ರೆ ಸಾಕು. ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ನಂಬರ್ ಹಚ್ಚಿದ್ದಾರೆ ನೋಡಿ. ಈ ನಂಬರ್ ಆದ ತಕ್ಷಣ ಅಲ್ಲಿ ಏನು ಮಾಡ್ತಾರೆ ಅಂದರೆ ಸ್ಟಾರ್ಟಿಂಗ್ ಫಸ್ಟಿಗೆ ಒಂದು ನಿಮಗೆ ಒಂದು ಬ್ಯಾಚ್ ಕೊಡ್ತಾರೆ ಅವರು. ನಿಮಗೆ ಹೆಗಲಿಗೆ ಒಂದು ಬ್ಯಾಚ್ ಹಾಕ್ತಾರೆ ನಿಮ್ಮದು ನಂಬರು. ಆಮೇಲೆ ಅದೇನು ಅದಾದ ತಕ್ಷಣ ಏನು ಮಾಡ್ತಾರೆ ಅಂದ್ರೆ ಅಲ್ಲಿ ನಿಮ್ಮ ಡ್ಯಾಡಿ ಹೆಸರು ಮತ್ತು ನಿಮ್ಮ ಸಿಗ್ನೇಚರ್ ತೊಗೋತಾರೆ, ಮತ್ತು ತಮ್ಮ ಇಂಪ್ರೆಷನ್ ತೊಗೋತಾರೆ. ಅಲ್ಲಿ ನಿಮ್ಮದು ಬಯೋಮೆಟ್ರಿಕ್ ವೆರಿಫಿಕೇಷನ್ ಮಾಡ್ತಾರೆ ಅಲ್ಲಿ. ಅದಾದ ತಕ್ಷಣ ನಿಮ್ಗೆ ಏನು ಮಾಡ್ತಾರೆ ಅಂದರೆ ಎರಡು ಚಿಪ್ ಕೊಡ್ತಾರೆ. ಸೊ ನಿಮ್ಗೆ ವೇಟ್ ವೇಟ್ ಲಿಫ್ಟಿಂಗ್ ಅಲ್ಲ, ಅದಕ್ಕೆ ಎರಡು ಚಿಪ್ ಚಿಪ್ ಕೊಡ್ತಾರೆ ನಿಮಗೆ. ಅದಾದ ತಕ್ಷಣ ಎರಡು ಚಿಪ್ ಆದ ತಕ್ಷಣ ಏನು ಮಾಡ್ತಾರೆ ಅಂದರೆ ನೆಕ್ಸ್ಟ್ ನಿಮಗೆ ವೇಟ್ ಲಿಫ್ಟಿಂಗ್ಗೆ ಕಳಿಸ್ತಾರೆ. ಮೂವತ್ತೈದು ಕೆ ಜಿದು ಅಲ್ಲೊಂದು ಉಸುಕು ತುಂಬಿಟ್ಟಿರ್ತಾರೆ. ಉಸುಕು ತುಂಬಿ ಅದನ್ನು ಹೊಲಿಸಿರ್ತಾರೆ, ಹೊಲಿದಿರ್ತಾರೆ. ಅದನ್ನು ಹೊಲಿದು ಏನು ಮಾಡ್ತಾರೆ ಅಂದರೆ ನಿಮಗೆ ಇದು ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಎರಡು ಕಡೆ ಚಿಪ್ ಇಟ್ಟಿರ್ತಾರಲ್ಲ, ಅದು ನಿಮಗೆ ನಿಮ್ಮ ಟೈಮ್ ಕ್ಯಾಲ್ಕುಲೇಟ್ ಮಾಡುತ್ತೆ. ಅದು ಯಾವ ರೀತಿ ಟೈಮ್ ಕ್ಯಾಲ್ಕುಲೇಟ್ ಮಾಡ್ತದೆ ಅಂದರೆ ಅಲ್ಲಿ ನಿಮ್ಮದು ನೀವು ರಿಜಿಸ್ಟ್ರೇಷನ್ ನಂಬರು ಸ್ಕ್ಯಾನ್ ಮಾಡಿರ್ತಾರೆ. ಅಲ್ಲಿ ನೀವು ಹೋಗಿ ನಿಲ್ಲಬೇಕು, ತಾನೇ ಸ್ಕ್ಯಾನ್ ಆಗುತ್ತೆ ಅದು. ಅಲ್ಲೊಂದು ಮ್ಯಾಟ್ ಇರುತ್ತೆ, ಮ್ಯಾಟಲ್ಲಿ ತಾನೇ ಸ್ಕ್ಯಾನ್ ಆಗುತ್ತೆ. ಅದಾದ ತಕ್ಷಣ ನೀವು ಸ್ಕ್ಯಾನ್ ಮಾಡಿದ ತಕ್ಷಣ ನಿಮಗೆ ವೇಟ್ ಲಿಫ್ಟಿಂಗ್ಗೆ ಬಿಡ್ತಾರೆ. ಸೊ ಅಲ್ಲಿ ನೀವು ಏನು ಮಾಡಬೇಕಾಗತ್ತೆ ಅಂದರೆ ಎರಡು ನಿಮಿಷದಲ್ಲಿ ಮೂವತ್ತೈದು ಕೆ ಜಿ ಮೂವತ್ತೈದು ಕೆ ಜಿ ತೊಗೊಂಡು ಹಂಡ್ರೆಡ್ ಮೀಟ್ರ್ ಹೋಗಬೇಕಾಗತ್ತೆ. ಸೊ ಅದನ್ನು ಈಸಿಲಿ ನೀವು ಹೋಗ್ತೀರಾ, ಎಲ್ಲರೂ ಹೋಗ್ತಾರೆ. ಮೂವತ್ತೈದು ಕೆ ಜಿ ನೀವೇ ಎತ್ಕೊಂಡು ತೊಗೊಂಡು ಹೋಗಬೇಕಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ತೊಗೊಂಡು ಹೋಗ್ತಾ ಇದ್ದಾರೆ ನೋಡಿ. ಯಾಕಂದರೆ ನಾವು ಇಲ್ಲಿ ಹೊರಗೆ ನಿಂತು ವಿಡಿಯೋ ಮಾಡಿದ್ವಿ. ಇಲ್ಲಿ ನೋಡಿ ಓಡ್ತಾ ಇದ್ದಾರೆ ನೋಡಿ, ತೊಗೊಂಡು ಸಾವಕಾಶ ನಡೀತದ್ರೂ ಬರ್ತದೆ. ಹಂಡ್ರೆಡ್ ಮೀಟ್ರ್ ಆರಾಮ್ಸೆ ಈಸಿಲಿ ಆಗುತ್ತೆ ಎರಡು ನಿಮಿಷದಲ್ಲಿ. ಓಕೆ, ಇದಾದ ತಕ್ಷಣ ನೆಕ್ಸ್ಟ್ ಏನಾಗುತ್ತೆ, ಅದಾದ ತಕ್ಷಣ ನಿಮಗೆ ರನ್ನಿಂಗ್ ಬಿಡ್ತಾರೆ. ಇದಾದ ತಕ್ಷಣ ಏನಾಗ್ತಾರೆ, ಅಲ್ಲಿ ಕಳಿಸ್ತಾರೆ ನಿಮಗೆ ಸ್ಕ್ಯಾನ್. ಮತ್ತೆ ಅಲ್ಲಿ ನಿಮ್ಗೆ ಮತ್ತೊಂದು ಎರಡು ನಿಮಗೆ ಆರ್ ಎಫ್ ಐ ಡಿ ಸ್ಕ್ಯಾನಿಂಗ್ದು ಒಂದು ಚಿಪ್ ಕೊಟ್ಟಿರ್ತಾರೆ ನಿಮಗೆ. ಮತ್ತೆ ಕಾಲಲ್ಲಿ ಕಟ್ತಾರೆ ಎರಡು ಕಡೆ. ಎರಡು ಕಡೆ ಕಟ್ಟಿದ ತಕ್ಷಣ ನಿಮಗೆ ರನ್ನಿಂಗ್ ಬಿಡ್ತಾರೆ. ರನ್ನಿಂಗ್ ಇಲ್ಲಿ ನೋಡಿ ಓಡ್ತಾ ಇದ್ದಾರೆ. ಯಾವ ರೀತಿ ಅಂದರೆ ಸ್ಟಾರ್ಟಿಂಗ್ ಒಂದು ಮ್ಯಾಟ್ ಇರುತ್ತೆ, ಆ ಮ್ಯಾಟ ಕಾಲಿಟ್ಟ ತಕ್ಷಣ ನಿಮ್ಮದು ಟೈಮಿಂಗ್ ಸ್ಟಾರ್ಟ್ ಆಗುತ್ತೆ, ನಿಮ್ಗೆ ಕ್ಯಾಲ್ಕುಲೇಟ್ ಆಗುತ್ತೆ, ತಾನೇ ಕ್ಯಾಲ್ಕುಲೇಟ್ ಆಗುತ್ತೆ ಅದು. ಅದು ನಿಮ್ಮ ಆರ್ ಎಫ್ ಐ ಡಿ chip ಏನು ಇಟ್ಟಿರ್ತಲ್ಲ ಅದೇ ಕ್ಯಾಲ್ಕುಲೇಟ್ ಮಾಡುತ್ತೆ. ಅದಾದ ತಕ್ಷಣ ನೀವು ಸ್ಟಾರ್ಟ್ ಮಾಡಬೇಕು. ಅದಾಗಿ ತಾನೇ ಆಗಿ ಹೋಗಿ ನೀವು ನಾಲ್ಕು ರೌಂಡ್ ಹಾಕ್ಬೇಕು. ಇಲ್ಲಿ ಇದು ಟೂ ಫಿಫ್ಟಿ ಮೀಟ್ರದ್ದು ಇದೆ, ಇದರಲ್ಲಿ ನಾಲ್ಕು ಮೀಟ್ರ್ ಹಾಕುತ್ತೆ. ತೌಸಂಡ್ ಮೀಟ್ರ್ ನೀವು ನಾಲ್ಕು ನಿಮಿಷ ಹದಿನೈದು ಸೆಕೆಂಡಲ್ಲಿ ನೀವು ಮಾಡಬೇಕಾಗುತ್ತೆ. ಸೊ ಇಲ್ಲಿ ಅದಾದ ತಕ್ಷಣ ನೀವು ನಾಲ್ಕು ರೌಂಡು ನೀವು ಹಾಕಬೇಕಾಗುತ್ತೆ. ಅದಾದ ತಕ್ಷಣ ತಾನೇ ಕೌಂಟ್ ಆಗುತ್ತೆ. ಅವಾಗ ಏನು ಮಾಡ್ತಾರೆ?